Hi guys, welcome back to my YouTube channel. ಹಾಲಿನ ಕೆನೆನ ಯಾರು ವೇಸ್ಟ್ ಅಂತ ಬಿಸಾಡ್ತಿದ್ದೀರಾ ಅವರು ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಮಾರ್ಕೆಟಲ್ಲಿ ಸಿಗುವಂಥ ದುಬಾರಿ ಬೆಲೆಯಂಥ ಬೆಣ್ಣೆ ತುಪ್ಪ ಹಾಲಿನ ಕೆನೆಯಲ್ಲಿ ಮನೆಯಲ್ಲೇ ಮಾಡ್ಕೋಬೋದು. ಅದು ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ಒಂದು ದಿನಕ್ಕೆ ಒಂದು ಲೀಟ್ರು ಹಾಲನ್ನು ಉಪಯೋಗಿಸ್ತೀನಿ. ಫಿಫ್ಟೀನ್ ಡೇಸ್ ಕೆನೆ ಎತ್ತಿಟ್ಕೋತೀನಿ. ಪ್ರತಿದಿನ ಹಾಲಿನ ಕೆನೆನ ಫ್ರಿಜ್ಜಲ್ಲಿ ಇಟ್ಕೋತೀನಿ. ಫಿಫ್ಟೀನ್ ಡೇಸ್ ಆದಮೇಲೆ ಕೆನೆ ತಗೊಂಡು ಬೆಣ್ಣೆ ಮಾಡಿಕೊಂಡು ತುಪ್ಪನ ಕಾಯಿಸಿ ಉಪಯೋಗಿಸ್ತೀನಿ. ಅದನ್ನು ಹೇಗೆ ತಯಾರಿಸ್ತೀನಿ ತೋರಿಸ್ತೀನಿ ಬನ್ನಿ. ಇವಾಗ ನಾನು ಹಾಲನ್ನು ಕಾಯಿಸ್ಕೊತಿದ್ದೀನಿ. ಅದ್ರ ಕೆನೆನ ಎತ್ತಿಟ್ಕೊಂಡಿದ್ದೀನಿ ನೋಡಿ.
ಕಾಯಿಸ್ಕೊಂಡು.
ಇವಾಗ ಅದೇ ಕೆನೆನ ಜಾರಲ್ಲಿ ಹಾಕೋತಿದ್ದೀನಿ. ಗ್ರೈಂಡ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿ ಬಂದಮೇಲೆ ಸ್ವಲ್ಪ ವಾಟರ್ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಜ್ಜಿಗೆ ಮತ್ತು ಬೆಣ್ಣೆ ಬೇರೆ ಬೇರೆ ಆಗುತ್ತೆ, ನೀವೇ ನೋಡಿ. ಬೆಣ್ಣೆನ ಉಂಡೆ ಮಾಡಿ ಅದೇ ಮಜ್ಜಿಗೆ ಒಳಗಡೆ ಇಡಿ. ಪಾತ್ರೆ ತಗೊಂಡು ಮೆಂತ್ಯನ ಹುರಿದಿಟ್ಕೊಳ್ಳಿ. ಫ್ಲೇವರ್ ಚೆನ್ನಾಗಿರೋದ್ರಿಂದ ಮೆಂತ್ಯ ಹುರಿದಿಟ್ಕೋಬೇಕಷ್ಟೇ. ಹೇಗೆ ಬೆಣ್ಣೆ ಮಾತ್ರ ಹಾಕ್ಕೊಂಡು ಕಾಯಿಸ್ಕೊಳ್ಳಿ. ನೋಡಿ, ಈ ಥರ ಕಾದ್ಮೇಲೆ ಜಾಲರಿ ತಗೊಂಡು ಸೋರಿಸ್ಕೊಳ್ಳಿ. ಈ ಥರ ಫೈನಲಿ ಬಂದಿದೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Please subscribe my YouTube channel.